ಬಿ ಎಸ್ ಪಿ ಕರ್ನಾಟಕದಲ್ಲಿ ಆ, ತಾವು ಇವಾಗ ಇಪ್ಪತ್ತೆಂಟು ಕ್ಷೇತ್ರಗಳನ್ನು ಆಯ್ಕೆ ಮಾಡಿದ್ದೀವಿ, ತಮ್ಮ ಅಭ್ಯರ್ಥಿಗಳನ್ನು ಇಡ್ತಾ ಇದ್ದೀರಿ. ಬಿ ಎಸ್ ಪಿ ಕರ್ನಾಟಕದಲ್ಲಿ ಈಗಾಗಲೇ ವಿಧಾನಸಭೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ವಿಧಾನಸೌಧದಲ್ಲಿ ತಮ್ಮ ಕ್ಷೇತ್ರದ ಒಂದು ಕೊಳ್ಳೇಗಾಲ ಕ್ಷೇತ್ರದಲ್ಲಿ ತಾವು ಒಬ್ಬ ಶಾಸಕರನ್ನು ಆಯ್ಕೆ ಮಾಡಿದ್ರಿ. ಈಗ ಇಂಥ ಶಾಸಕರುಗಳು ದಲಿತರ ಓಟ್ ತೊಗೊಂಡು ಬೇರೆ ಪಕ್ಷಕ್ಕೆ ಮತ್ತೆ ಹಾರೋದು, ಪಕ್ಷ ಸಿದ್ಧಾಂತವನ್ನು ನಂಬಿಕೆ. ಈಗಂದ್ರೆ ನೀವು ಪಕ್ಷ ಸಿದ್ಧಾಂತಗಳನ್ನು ನಂಬಿ ನಮ್ಮ ಹತ್ರ ಬರ್ತಾ ಇದಾರ. ಪಕ್ಷ ಸಿದ್ಧಾಂತಗಳನ್ನ ನೋಡಿ, ಇವಾಗ ಪಕ್ಷ ಸಿದ್ಧಾಂತಗಳನ್ನ ನೋಡಿ ಮತ್ತು ದುಡ್ಡು ನೋಡಿ ಬೇರೆ ಪಕ್ಷಕ್ಕೆ ಹೋಗಂಗಿಲ್ಲ ಅನ್ನೋದು ಇವ್ರ ಗ್ಯಾರಂಟಿಗಳನ್ನ ಯಾರು ಕೊಡ್ತಾರೆ ಸರ್?
ಇದು ಯಾವ ಪಾರ್ಟಿ ನಿಮ್ಗೆ ಗ್ಯಾರಂಟಿ ಕೊಡ್ತಾರೆ ಈ ಥರ?
ಅಲ್ಲ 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 ಒಂದು ಇದು ಒಂದು ಮೂಮೆಂಟಿಂಗ್ ಪಾರ್ಟಿ ಇದು. ನೀವು ನೀವು ಒಪ್ಕುವಂಥ ಮಾತು ಮೂಮೆಂಟಿಂಗ್ ಪಾರ್ಟಿ ಸರ್. ಇದರಲ್ಲಿರುವಂಥ ಎನ್ ಮಹೇಶ್ ಅವರು ಈ ರೀತಿ ಒಂದು ಮಾಡಿದ್ದಕ್ಕೆ ಸುಮಾರು ದಲಿತ ಸಂಘಟನೆಗಳು ದಲಿತರಿಗೆ ಒಂದು ಮೋಸ ಮತ್ತು ಅನ್ಯಾಯ ಆಗಿದೆ.
ಸರಿ, ಇದೇ ರೀತಿ ಬಿ ಜೆ ಪಿಯಲ್ಲಿ ಇಪ್ಪತ್ತೈದು ಮೂವತ್ತು ವರ್ಷ ಆರ್ ಎಸ್ ಎಸ್ ಕ್ಯಾಂಡಿಡೇಟ್ ಆಗಿದ್ದಂಥ ಈಶ್ವರಪ್ಪ ಹೋಗಿದ್ದಾರೆ. ನಮ್ಮ ಶೆಟ್ರು ಹೋಗೋದು ಬರೋದು ಮಾಡಿದ್ದಾರೆ. ಯಡಿಯೂರಪ್ಪನವರು ಬಿಟ್ಟು ಹೋಗಿ ಬೇರೆ ಪಕ್ಷ ಮಾಡಿ ಮತ್ತೆ ಬಂದಿದ್ದಾರೆ. ರಾಜಕಾರಣದಲ್ಲಿ ಬಿಟ್ಟು ಹೋಗೋದು ಇದೆಲ್ಲ ಸಹಜ. ಇದು ಒಂದು ಚಳವಳಿ. ಅದೇ ವೇಳೆಗೆ ಇದೊಂದು ಪಾರ್ಟಿನೂ ಇದೆ. ಎಲೆಕ್ಷನ್ ಬಂದಾಗ ಪಾರ್ಟಿ ಆಗುತ್ತೆ. ಪಾರ್ಟಿಲಿ ಏನೇನಿರುತ್ತೆ ಆಗು ಹೋಗ್ಗಳು ರಾಜಕಾರಣಗಳು ಇದು ನಮ್ಮಲ್ಲೂ ನಡೀತದೆ. ಹೋಗೋರು ನಾಲ್ಕು ಜನ ಅಂದರೆ ಬರೋರು ಎಂಟು ಜನ ಇದ್ದೇ ಇರ್ತಾರೆ. ಇದು ನಿರಂತರವಾಗಿ ನಡೀತಾ ಇರ್ತದೆ. ಇದು ಇದ್ರ ಬಗ್ಗೆ ಪಾರ್ಟಿ ಇದ್ರ ಇದರಿಂದ ಪಾರ್ಟಿಗೆ ಏನು ಅಂತ ದೊಡ್ಡ ತೊಂದರೆ ದೊಡ್ಡದಾಗಲ್ಲ. ಮುಖ್ಯವಾಗಿ ಚಳವಳಿ ಅಂತೂ ನಿಲ್ಲೋದಿಲ್ಲ, ಚಳವಳಿ ನಿರಂತರವಾಗಿ ಸಾಗ್ತದೆ.
ಸರ್, ಇವಾಗ ಇಂಡಿಯಾ ಎನ್ ಡಿ ಎ ಜೊತೆ ಅಲಯನ್ಸ್ ಇದೆ ಅಥವಾ ಇಲ್ಲೋ ನಿಮ್ಮ ಜ ಬಿ ಎಸ್ ಪಿ ಪಕ್ಷ?
ಇದು ಭಾಳ ವರ್ಷ ಭಾಳ ಒಂದು ಎರಡು ತಿಂಗಳಿಂದಲೇ ಬೆಹಂದಿ ಅವ್ರು ಹೇಳ್ಬಿಟ್ರು, ಎನ್ ಡಿ ಎ ಜೊತೆನೂ ಇಲ್ಲ ಮತ್ತು ಇಂಡಿಯಾ ಜೊತೆನೂ ಇಲ್ಲ ಅಂತೇಳಿ. ಇಂಡಿಯಾ ಅಂದರೆ I N D A, ಇದು ನಾವು ಯಾವ ಅಲಯನ್ಸ್ ಇಲ್ಲ, ಇಂಡಿಪೆಂಡಾಗಿ ಮಾಡ್ತೀವಿ.
ಸರ್, ಈಗ ಸರ್, ಪರೋಕ್ಷವಾಗಿ ಉತ್ತರ ಪ್ರದೇಶದಲ್ಲಿ B S P B J ಪಿಗೆ ಸಪೋರ್ಟ್ ಮಾಡ್ತಾ ಇದೆ ಅದೃಶ್ಯವಾಗಿ. ಅದೇ ರೀತಿ ಇಲ್ಲೂ ಕರ್ನಾಟಕದಲ್ಲಿ ಕೂಡ ಅಂಥದ್ದೊಂದು ಸ್ಥಿತಿ ನಿರ್ಮಾಣ ಮಾಡಲಿಕ್ಕೆ ಬಿ ಎಸ್ ಪಿ ಮಾಡ್ತಾ ಇದೆಯಾ?
ಅಂದರೆ ನಮ್ಮ
ದಲಿತರ ಓಟ್ಗಳನ್ನು ತಗೊಲಿಕ್ಕೆ ಆ ರೀತಿ ಒಂದು ಏನಾದರೂ ಒಂದು ಸ್ಟ್ರಾಟಜಿ ಮಾಡ್ತಾ ಇದೆಯಾ? ಇದು ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಇಡ್ತಾ ಇದ್ದೀರಿ ನೀವು. ಕಾಂಗ್ರೆಸ್ಸಿಗೆ ಹೊಡೆದು ಬಿಡಬೇಕು ಅಥವಾ ಬಿ ಇದಕ್ಕೆ ಮಾಡಬೇಕು, ಬಿ ಜೆ ಪಿಗೆ ಒಂದು ಸಪೋರ್ಟಾಗಿ ಬಿ ಟೀಮ್ ಆಗಿ ಕೆಲಸ ಮಾಡ್ತಾ ಇದೆ ಅನ್ನೋದು B J P B S ಪಿದು B S ಮೇಲೆ ಒಂದು ಆರೋಪ ಇದೆ ಸರ್.
ಆರೋಪ ಮಾಡೇ ಮಾಡ್ತಾರೆ. ಯಾಕಂತ ಹೇಳಿದ್ರೆ ಬಿ ಎಸ್ ಪಿ ಇದು ಕಾಂಗ್ರೆಸ್ಗಾಗಲಿ ಬಿ ಜೆ ಪಿ ಆಗಲಿ ಸ್ವಂತ ಓಟ್ಗಳಿಲ್ಲ. ಮುಖ್ಯವಾಗಿ ಕಾಂಗ್ರೆಸ್ಗೆ ತನ್ನದೇ ಓಟಂತೂ ಇಲ್ಲವೇ ಇಲ್ಲ. ಒಂದು ನಮ್ಮ ಓಟ್ ಇದೆ, ಇಲ್ಲಾಂದ್ರೆ ಮುಸಲ್ಮಾನರ ಓಟ್ ಇದೆ. ಒಂದು ದಲಿತರದು, ಇಲ್ಲಾಂದ್ರೆ ಹಿಂದುಳಿದವ್ರದ್ದು ಅಥವಾ ಮುಸಲ್ಮಾನರದು. ನಾವು ನಮ್ಮ ಓಟ್ ನಾವು ತಗೊಂಡ್ರೆ ಇಲ್ಲಿ ತನಕ ನಮ್ಮ ಓಟ್ ಅವ್ರು ಕಬ್ಜಾ ಮಾಡ್ಕೊಂಡಿದ್ರು. ನಮ್ಮ ಓಟ್ ನಾವು ತಗೊಂಡಾಗ ಬೀಳೋದು ಸಹಜ. ಅದು ಬಿ ಜೆ ಪಿ ಅವ್ರಿಗೆ ಏನು ಓಟ್ ಇದೆ ಅದು ನಮ್ಗೆ ಬರೋದಿಲ್ಲ. ಮೇಲ್ಜಾತಿಯವ್ರ ಓಟು ನಮಗೆ ಒಂದು ಪರ್ಸೆಂಟ್ ಬರೋದಿಲ್ಲ. ಹಾಗಾಗಿ ಅವ್ರದ್ದು ಇಂಟ್ಯಾಕ್ಟ್ ಇರುತ್ತೆ. ಕಾಂಗ್ರೆಸ್ ಇರೋ ಓಟೆಲ್ಲ ನಮ್ದೇನೆ. ನಾವು ನಮ್ಮ ಓಟ್ ನಾವು ತಗೊಂಡಾಗ ಕಾಂಗ್ರೆಸ್ ಕೆಳಗೆ ಬಿದ್ದರೆ ಅದು ನಮ್ಮ ತಪ್ಪಲ್ಲ. ಅದು ಬಿ ಜೆ ಪಿ ಏನಿರ್ತದೆ ಅಷ್ಟೇ ಇರುತ್ತೆ. ಮತ್ತು ಕಾಂಗ್ರೆಸ್ ಒಂದು ಸರ್ತಿ ಕಂಪ್ಲೀಟ್ ನಿರ್ನಾಮ ಆಯಿತು ಅಂತ ಹೇಳಿದ್ರೆ ಅದು ಯಾವಾಗ ಆಗಿದೆ ಅಂತ ಯೋಚನೆ ಮಾಡ್ಬೇಕು. ಬಿ ಎಸ್ ಪಿ ರೈಸ್ ಆದಾಗಲೇ ಆಗಿರೋದು. ಅದನ್ನ ನೋಡ್ಬಿಟ್ಟು ನಾವು ಬಿ ಜೆ ಪಿ ಪರವಾಗಿದ್ದೀವಿ ಅಂತ ತಿಳ್ಕೊತಾ ಇದ್ದಾರೆ.
ಅದ್ರ ಉಪಯೋಗನೇ ಬಿ ಜೆ ಪಿ ತಗೋತಾ ಇದೆ ಅಂತಂತಂದು ಇವಾಗ.
ಇದು ರಾಜಕಾರಣದಲ್ಲಿ ಸಹಜ ಇದು.
ಯಾಕಂದ್ರೆ ನೀವು ವಿನ್ನಿಂಗ್ ಪಾರ್ಟಿನೂ ಅಲ್ಲ, ವಿನ್ನಿಂಗ್ ಪಾರ್ಟಿನೂ ಅಲ್ಲ, ವೋಟ್ ಕಟಾವ್ ಪಾರ್ಟಿ ಅಂತ ಅಂತಂದು ನಿಮ್ಗೆ ಹೆಸರು ಇಡ್ತಾ ಇದಾರೆ ಸರ್ ಇವಾಗ.
ಹ್ಮ್ ಸರಿ, ಅದು ಆಗ್ತಾರ ನೋಡಿ ಅವ್ರು ಹೇಳ್ತಾರೆ ಹಾಗೆ, ಬಟ್ ಅದು ನಿಜ ಅಲ್ಲ. ಯಾಕಂದ್ರೆ ಬರೀ ಇನ್ನೊಬ್ರು ಸೋಲ್ಸೋದಕ್ಕೆ ನಾನು ನಿಲ್ಲಂಗೆ ನಿಲ್ಲಂಗಿದ್ರೆ ಇದೊಂದು ರಾಷ್ಟ್ರೀಯ ಪಾರ್ಟಿ ಹೆಂಗೆ ಆಗ್ತಾ ಇತ್ತು? ಮತ್ತೆ ಇಷ್ಟು ವರ್ಷ ಹೆಂಗೆ ನಿಲ್ತಾ ಇತ್ತು ಇದು? ತನ್ನೋಟ್ ತಾನು ತಗೋತಾ ಇದೆ ಅಷ್ಟೇನೆ. ಇಷ್ಟು ವರ್ಷ ನಮ್ಮ ಸಪೋರ್ಟ್ ಮೇಲೆ ಅವ್ರು ನಡೀತಾ ಇದ್ರು, ನಮ್ಮದೇ ಸಪೋರ್ಟ್ ಮೇಲೆ ವಾಪಸ್ ತಗೊಳ್ಳೋದಾಗ ಕಾಂಗ್ರೆಸ್ ಬೀಳೋದು ಸಹಜ ಅದು. ಯಾಕಂದ್ರೆ ಕಾಂಗ್ರೆಸ್ಗೆ ತನ್ನದೇ ಆದ ಓಟ್ ಅಂತ ಇಲ್ಲ, ಇಲ್ಲೂ ಇಲ್ಲ, ಇಂಡಿಯಾದಲ್ಲೂ ಇಲ್ಲ. ಅದಕ್ಕೆ ಬಿ ಜೆ ಪಿ ಅವ್ರಿಗೆ ಏನಿದೆ ಅದು ಮೇಲ್ಜಾತಿಯವ್ರ ಓಟ್ ಇದ್ದೇ ಇರುತ್ತೆ. ಅದು ಯಾರು ನಾವು ತಗೊಳಕ್ಕಾಗಲ್ಲ, ಅವ್ರು ನಮ್ಗೆ ಹಾಕೋದು ಇಲ್ಲ.
ಈಗ ಎಷ್ಟು ಎಷ್ಟು ಕ್ಷೇತ್ರಗಳಲ್ಲಿ ಗೆಲ್ತೀವಿ ಅಂತ ವಿಶ್ವಾಸ ಇದೆ ನಿಮಗೆ?
ಯಾರಿಗೆ? ನಮ್ಗೆ ಆಲ್ ಓವರ್ ಇಂಡಿಯಾ
ರಾಜ್ಯದಲ್ಲಿ ರಾಜ್ಯದಲ್ಲಿ
ಹಾಂ
ರಾಜ್ಯದಲ್ಲಿ.
ರಾಜ್ಯದಲ್ಲಿ ಎಷ್ಟು ಸೀಟ್ ಗೆಲ್ಬೋದು ಸರ್?
ರಾಜ್ಯದಲ್ಲಿ ನಾವು ಗೆಲ್ತೀವಿ ಅಂತ ಹೇಳೋದಿಲ್ಲ, ಆದರೆ ಒಳ್ಳೆ ಸೈಜಬಲ್ ವೋಟ್ಸ್ ನಾವು ತಗೋತೀವಿ,
ಸರ್ ಎಷ್ಟು ಪರ್ಸೆಂಟ್ ವೋಟ್ ತಗೋತಾರೆ ನೀವು?
ನಾವು ತಗೊಳ್ತೀವಿ. ರೆಕಗ್ನಿಷನ್ ಏನು ಬೇಕೋ ಅಷ್ಟು.
ಅಲ್ಲ, ನಿಮ್ದೊಂದು ಮ ಇವಾಗ ನೀವು ಅಂತ ಇದ್ದಾರೆ ನಾವು ಗೆಲ್ಲಂಗಿಲ್ಲ ಅನ್ನೋದು ನೀವು ಫಸ್ಟ್ ಹತ್ತದೆ.
ನಾ
ಹಾಂ, ಎಷ್ಟು ಪರ್ಸೆಂಟ್ ವೋಟ್ ತಗೋತಾ ಇದ್ದಾರೆ?
ನಾವು ಎಂಟು ಮಿನಿಮಮ್ ಎಂಟು ಪರ್ಸೆಂಟ್ ಓಟ್ ತಗೋತೀವಿ, ಎಂಟು ಪರ್ಸೆಂಟ್.
ಎಷ್ಟು? ಎಂಟು ಪರ್ಸೆಂಟ್ ವೋಟ್ ಅಂದರೆ ಕಾಂಗ್ರೆಸ್ಸದ ಎಂಟು ಪರ್ಸೆಂಟ್ ವೋಟ್ ಕಟ್ಟಾತ ಅಂತ ಇಲ್ಲಿ.
ನಾನು ಹೇಳಿದ ಮತ್ತೆ ಕಾಂಗ್ರೆಸ್ ಅಂತ ಯಾಕೆ ಹೇಳ್ತಾರೆ? ನಮ್ಮ ಓಟ್ರಿ ಅದು. ನಿಮಗೆ ಅರ್ಥ ಆಗಲ್ಲ ಅನ್ಸುತ್ತೆ ಕನ್ನಡ.
ಕನ್ನಡ ಅರ್ಥ ಆಗ್ತಾ ಇದೆ ಅಂತಂದು ಅಲ್ಲ ಸರ್, ಅಂದರೆ ನಾವು ನಿಮ್ಮ ಸ್ಟ್ರಾಟಜಿನೇ ಕೇಳ್ತಾ ಇದ್ದೀನಿ ಸರ್ ನಾನು.
ನಮ್ಮ ಅದು ನಮ್ಮ ಓಟು. ನಮ್ದಿನ್ನೂ ನಮ್ದು ಇನ್ನೂ ಎಪ್ಪತ್ತು ಪರ್ಸೆಂಟ್ ಓಟಲ್ಲಿ ನಾವು ಬರೀ ಎಂಟು ಹತ್ತು ಪರ್ಸೆಂಟ್ ಬರುತ್ತೆ ಅಷ್ಟೇ. ಇನ್ನೂ ಭಾಳ ಓಟ್ ಅಲ್ಲಿದೆ. ಅರವತ್ತ ಅರವತ್ತೆರಡು ಅರವತ್ತೈದು ಪರ್ಸೆಂಟ್ ನಮ್ದು ಇನ್ನೂ ಅಲ್ಲಿದೆ. ನಾವು ವಾಪಸ್ ತಗೋಬೇಕದಲ್ಲ. ನಮ್ಮ ಜನಕ್ಕೆ ಯಾವಾಗ ತಿಳುವಳಿಕೆ ಬರುತ್ತೋ ಅವಾಗ ಅವರೆಲ್ಲ ಕನ್ವರ್ಟ್ ಆಗ್ತಾರೆ. ರಾಜಕೀಯ ಪ್ರಜ್ಞೆ ಇನ್ನೂ ಬರ್ತಾ ಇಲ್ಲ ನಮ್ಮ ಜನರಿಗೆ.
ಸರ್, ಕ್ಯಾಂಡಿಡೇಟ್ ಬಿ ಎಸ್ ಪಿಗೆ ಯಾವಾಗ ಬಂದ ಸರ್? ಟ್ರೈನಿಂಗ್ ಯಾವಾಗ ಬಂದ?
ಹಾಂ,
ಕ್ಯಾಂಡಿಡೇಟ್ ಬಿ ಎಸ್ ಪಿಗೆ ಯಾವಾಗ ಬಂದಿದ್ದಾರೆ?
ಇನ್ನು ನಮ್ಮ ಕ್ಯಾಂಡಿಡೇಟು ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಮ್ಮ ಚಳವಳಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಪಾಮ್ಸಪ್ ಮೂಲಕ ನಾನ್ ಪೊಲಿಟಿಕಲ್ ಗ್ರೂಪ್ಸಲ್ಲಿ ಕೆಲಸ ಮಾಡಿದ್ದಾರೆ. ಇವರು ಹೊಸಬ್ರೇನಲ್ಲ, ಇವ್ರ ಕುಟುಂಬ ಹೊಸದಲ್ಲ. ಬಹುಜನ್ ಸಮಾಜ ಪಾರ್ಟಿಗೆ, ಬಹುಜನ್ ಸಮಾಜ ಚಳವಳಿಗೆ ತೀರಾ ತೀರಾ ಹಳಬರು. ನಾನು ಯಾವತ್ತಿಲ್ಲಿ ಬೆಳಗಾಮಲ್ಲಿ ಚಿಕ್ಕೋಡಿ ಕ್ಷೇತ್ರಕ್ಕೆ ಬಂದು ನಿಂತ್ಕೊಂಡೆ, ಅದಕ್ಕಿಂತ ಹತ್ತು ವರ್ಷ ಮೊದಲೇ ಇವರು ಇದ್ದಾರೆ. ಅವತ್ತಿಂದ ಕೆಲಸ ಮಾಡ್ತಾ ಇದ್ದಾರೆ. ಹಂಗಾಗಿ ರಿಟೈರ್ಮೆಂಟ್ ಆಗಬೇಕಾದ್ರೂ ಅಷ್ಟೇ, ಮಾರ್ಚ್ ಹದಿನೈದಕ್ಕೆ ಕಾನ್ಶಿರಾಮ್ ಸಾಹೇಬರ ಜನ್ಮದಿನನೇ ನಾನು ರಾಜೀನಾಮೆ ಕೊಡ್ತೀನಿ, ಅವತ್ತು ನಾನು ರಾಜೀನಾಮೆ ಅಕ್ಸೆಪ್ಟ್ ಮಾಡಬೇಕು, ನನ್ನ ಬಿಡುಗಡೆ ಮಾಡಬೇಕು ಅಂತೇಳಿ ಮೊದಲೇ ಮುಂಚಿತವಾಗಿ ಅವರಿಗೆಲ್ಲ ತಿಳಿಸಿ ಅದೇ ದಿನನೇ ಅವರು ಬಿಡುಗಡೆ ಆಗಿದ್ದಾರೆ.
ಲಾಸ್ಟ್ ಟೈಮ್ ನೀವು ನಿಂತಿದ್ರೆ ಸರ್, ಈ ಸಲ ಯಾಕೆ ನೀವು ಅಂದ್ರೆ ನಿಲ್ಬೇಕಂತ ಪ್ಲಾನಿಂಗ್ ಏನಾದ್ರು?
ಇಲ್ಲ, ಲಾಸ್ಟ್ ಟೈಮ್ ನಾನು ನಿಲ್ಲಿಲ್ಲ.
ಅಲ್ಲ, ಅಂದ್ರೆ ಒಂದು ಹಿಂದೆ ಹಿಂದೆ ನಿಂತಿದ್ರಲ್ಲ.
ಇಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ನಾನು ನಿಂತು ಅದ ನಂತರ ಎರಡ್ ಸಾವಿರದ ಆರರ ತನಕ ಇಲ್ಲೇ ಇದ್ದೆ.
ಆದರೆ ನಮ್ಮ ಮೇಲಿನ ಆದೇಶ ಬಂದು ಸೌತ್ ಇಂಡಿಯಾದಲ್ಲಿ, ದಕ್ಷಿಣ ಭಾರತದಲ್ಲಿ ಬೇರೆ ಎಲ್ಲ ಕಡೆಗಳಲ್ಲೂ ಬಹುಜನ್ ಸಮಾಜ ಪಾರ್ಟಿ ಈ ಪ್ರಮಾಣದಲ್ಲಿ ಬೆಳೆದಿಲ್ಲ ಮತ್ತು ಮುಖ್ಯವಾಗಿ ಸೈದ್ಧಾಂತಿಕವಾಗಿ ಕಾರ್ಯಕ್ರಮ ತಯಾರಾಗಿಲ್ಲ ಅನ್ನೋ ಕಾರಣಕ್ಕೆ ಹೆಚ್ಚಿನ ಜವಾಬ್ದಾರಿ ಕೊಟ್ಟು ನಾವು ಹೊರಗೆ ಹೋಗಿದ್ದರಿಂದಾಗಿ ನಾವು ಇಲ್ಲಿ ಕಂಟೆಸ್ಟ್ ಮಾಡಿದ್ವಿ.
ಸರ್, ಚಿಕ್ಕೋಡಿಗೆ ಯಾರದಾರ ಸರ್ ಅಭ್ಯರ್ಥಿ?
ಇನ್ನೂ ಆಯ್ಕೆ ಮಾಡಿಲ್ಲ. ನಾಲ್ಕೈದು ಜನ ಈಗಾಗಲೇ ಅಪ್ಲಿಕೇಶನ್ಸ್ ಕೊಟ್ಟಿದ್ದಾರೆ, ನಾವಿನ್ನೂ ಸೆಲೆಕ್ಟ್ ಮಾಡಿಲ್ಲ.
ಸರ್, ನಾಮಿನೇಷನ್ ಯಾವಾಗ ಮಾಡ್ತಾ ಇದ್ದೀರಿ?
ನಾಮಿನೇಷನ್ ಹದಿನಾರರ ನಂತರ ಅವ್ರು ಮಾಡ್ಕೋತಾರೆ.
ಹಾಂ, ಬೆಳಗಾವಿ
ಹ್ಞೂ ಹದಿನಾರಕ್ಕೆ ಮಾಡ್ತಾರೆ.
ಹದಿನಾರಕ್ಕೆ ಮಾಡ್ತಾ ಇದ್ದಾರೆ. ಸರ್, ಸ್ಟಾರ್ ಪ್ರಚಾರಕರು ಯಾರು ಬರ್ತಾ ಇದ್ದಾರೆ ಸರ್?
ಸ್ಟಾರ್ ಪ್ರಚಾರಕರು ಬಹುಜನ್ ಸಮಾಜ ಪಾರ್ಟಿಯ ರಾಷ್ಟ್ರೀಯ ಸಂಯೋಜಕರಾಗಿರ್ತಕ್ಕಂಥ ಅಶೋ ಅಶೋ ಆಕಾಶಾನಂದ್ ಅವರು ಬರ್ತಾರೆ. ಹಾಗೆಯೇ ಮತ್ತೊಬ್ಬರು ವೈಸ್ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ ನಮ್ಮ ಸಂಯೋಜಕ, ರಾಷ್ಟ್ರೀಯ ಸಂಯೋಜಕರಾಗಿರ್ತಕ್ಕಂಥ ಮಾನ್ಯ ಎಂ ಪಿನೂ ಆಗಿರ್ತಕ್ಕಂಥ ನಮ್ಮ ರಾಮ್ಜಿ ಗೌತಮ್ ಬರ್ತಾ ಇದ್ದಾರೆ. ಹಾಗೆ ರಾಜ್ಯಾಧ್ಯಕ್ಷರು ಬರ್ತಾ ಇದ್ದಾರೆ. ಅವರೊಟ್ಟಿಗೆ ನಾನು ಬರ್ತಾ ಇದ್ದೀನಿ. ಆಮೇಲೆ ಇನ್ನಿತರ ರಾಜ್ಯ ಮಟ್ಟದ ಕೆಲವು ಕಾರ್ಯಕರ್ತರು, ಕೆಲವು ನಾಯಕರು ಬರ್ತಾರೆ.
ಮಾಯಾವತಿ ಅವ್ರು ಬರ್ತಾ ಇಲ್ಲ ಸರ್?
ಮಾಯಾವತಿ ಅವರು ಹೆಚ್ಚು ಉತ್ತರ ಕರ್ನಾಟಕ, ಉತ್ತರ ಭಾರತದಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾರೆ.
Okay, thank you.
ಆದರೆ ಇದು ಒಳ್ಳೆ ವಾತಾವರಣ ನೋಡಿ ಬಂದರೂ ಬರ್ಬೋದು.
ನಮಸ್ಕಾರ. ನಾನು ಇಲೆಕ್ಷನ್ ಮಾಡ್ಬೇಕಂತೇನು ನಾನು ಮಾಡ್ತಾ ಇಲ್ಲ. ಯಾಕಂದರೆ ಈ ಬೆಳಗಾವಿ ಜಿಲ್ಲೆಯಲ್ಲಿ O B C fifty percent ಇದೆ. O B C fifty percent ಇದ್ದರು ಕಾಂಗ್ರೆಸ್ನಲ್ಲಿ ಯಾರೂ ನಮ್ಗೆ ಗೌರವ ಕೊಡಲಿಲ್ಲ. ಮತ್ತು ಒಂದು ಶೆಪರ್ಡ್ ಚಿಂಡೆ ಇಂಟರ್ನ್ಯಾಷನಲ್ ಅಂತ ಒಂದು ಸಮಾವೇಶದಲ್ಲಿ ಕುರುಬರಿಗೆ ಟಿಕೆಟ್ ಕೊಡ್ತೇವೆ ಅಂತ ಹೇಳಿ ನಮ್ಗೆ ಮೋಸ ಮಾಡಿದ್ದಾರೆ. ಅದಕ್ಕೆ ನಾನು ಕುರುಬರಿಗೆ ಅನ್ಯಾಯ ಆಗಿದೆ ಅಂತೆ, ಸ್ವಾಭಿಮಾನ ಸ್ವಾಭಿಮಾನ ಧಕ್ಕೆ ಆಗಿದೆ ಅಂತೇಳಿ ನಾನು ಸರ್ಕಾರಿ ಕೆಲಸದಿಂದ ನಿವೃತ್ತಿ ಹೊಂದಿ ನನಗೆ ಇಲೆಕ್ಷನ್ ಮಾಡುವಂಥ ಪರಿಸ್ಥಿತಿ ಬಂದಿದೆ. ನಾವು ರಾಯಣ್ಣನ ವಂಶ ಹುಟ್ಟಿ ಸ್ವಾಭಿಮಾನದಿಂದ ಬದುಕಲಿಲ್ಲ ಅಂದರೆ ನಮ್ಮ ರಾಯಣ್ಣನಿಗೆ ಅಗೌರವ ಆದಂಗೆ ಅಂತ ತಿಳ್ಕೊಂಡು ನಾ ಈ ಇಲೆಕ್ಷನನ್ನು ಮಾಡ್ತಾ ಇದ್ದೀನಿ. ಇದ್ರ ಜೊತೆ ಬಹುಜನ್ ಸಮಾಜ ಪಾರ್ಟಿ ಇದು ನಮ್ಗೆ ರಿಲೇಟೆಡ್. ಬಹುಜ ಹಿಂದುಳಿದ ವರ್ಗಗಳಿಗೆ ಮತ್ತು ದಲಿತರಿಗೆ ಮತ್ತು ತುಳಿತಕ್ಕೊಳಗಾದ ಎಲ್ಲ ಸಮಾಜಗಳಿಗೆ ಅಗದಿ ರಿಲೇಟೆಡ್ ಪಾರ್ಟಿ ಇರೋದ್ರಿಂದ ನಾ ಬಹುಜನ್ ಸಮಾಜ ಪಾರ್ಟಿಯಿಂದ ಎಂ ಪಿ ಕ್ಯಾಂಡಿಡೇಟ್ ಆಗಿ ಇಲೆಕ್ಷನ್ಗೆ ಹೋಗ್ತಾ ಇದ್ದೀನಿ. ಅದಕ್ಕೆ ದಯವಿಟ್ಟು ನೀವು ಮಾಧ್ಯಮದವರು ಎಲ್ಲರೂ ನನ್ನ ಹಿನ್ನೆಲೆಯನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಒಳ್ಳೆಯ ಅಭ್ಯರ್ಥಿಗೆ ವೋಟ್ ಹಾಕ್ತಾರೆ ಅಂತ ಹೆಚ್ಚಿನ ರೀತಿಯಲ್ಲಿ ನನ್ನ ಪ್ರಚಾರ ಮಾಡಬೇಕಾಗಿ ವಿನಂತಿಯಿಂದ ಕೇಳ್ತೀನಿ.
ಒಂದೇ ನಿಮಿಷ ಸರ್, ಫೋಟೋ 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 ಒಂದು sir, sir please photo photo.